ನಿಮ್ಮ ಬಿಡುವಿನ ಸಮಯದಲ್ಲಿ Kruthika kutira ನೋಡ್ತಾ ಇರುವಂತಹ ಎಲ್ಲರಿಗೂ ಶುಭೋದಯ. ಇವತ್ತು 4ನೇ ಆಷಾಢ ಶುಕ್ರವಾರ. ಪ್ರತಿ ವಾರದಂತೆ ನಾನು ಬೆಳಗ್ಗೆನೆ ಬಂದಿದ್ದೀನಿ ನಮ್ಮ KG ಕೊಪ್ಪಲಲ್ಲಿರುವಂಥ ಬನ್ನಂತಮ್ಮ ದೇವಸ್ಥಾನಕ್ಕೆ. ಒಂದು ಖುಷಿ ಏನು ಅಂತಂದರೆ, ರೋಡಲ್ಲೆಲ್ಲ ಬರಬೇಕಾದ್ರೆ ತಾಯಿ ಚಾಮುಂಡೇಶ್ವರಿ ದೇವಿನ ಪೂಜೆ ಮಾಡಿ ಒಂದಷ್ಟು ಪ್ರಸಾದಗಳನ್ನು ಹಂಚೋಕೆ ರೆಡಿ ಮಾಡ್ತಾಯಿದ್ರು. ಬೆಳಗ್ಗೆ ಬೆಳಗ್ಗೆನೆ ಈ ಪ್ರಸಾದದ ಸ್ಮೆಲ್, ಅದರಲ್ಲೂ ಬಾತ್ ಮಾಡುವಾಗ ಸ್ಮೆಲ್ ಬರುತ್ತಲ್ಲ, ಆ ಸ್ಮೆಲ್ಲನ್ನು ತಗೋಂತ ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ. ಸೊ ಇವತ್ತು ಈ ಬನ್ನಂತಮ್ಮ ದೇವಸ್ಥಾನದಲ್ಲಿ ಯಾವ ಥರದ ಅಲಂಕಾರವನ್ನು ಮಾಡ್ತಾ ಇದ್ದಾರೆ, ಏನು ವಿಶೇಷತೆ ತಿಳ್ಕೊಳ್ಳೋಣ. ಸೊ ಮತ್ತೊಮ್ಮೆ ನಿಮ್ಮ ಬಿಡುವಿನ ಸಮಯದಲ್ಲಿ Kruthika kutira YouTube channel ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವೀಡಿಯೋಸ್ಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಬನ್ನಿ ಒಳಗೆ ಹೋಗೋಣ.
ನಮಸ್ತೆ.
ಇವತ್ತು ಕಡೆಯ ಆಷಾಢ ಶುಕ್ರವಾರ. ಇವತ್ತಿನ ಅಲಂಕಾರ ಹೊಸದಾಗಿದೆ, ಬೆಲ್ಲದ ಅಲಂಕಾರ. ಏನಿದ್ರ ವಿಶೇಷ?
ಆಷಾಢ ಮಾಸದ ಈ ಕೊನೆಯ ವಾರದಂದು ಶ್ರೀ ದೇವಿಗೆ, ಶ್ರೀ ಆದಿಶಕ್ತಿ ಬಂದಂತಮ್ಮ ಕಾಳಮ್ಮನವರಿಗೆ ಬೆಲ್ಲದ ಅಲಂಕಾರವನ್ನು ಮಾಡಿದ್ದೀವಿ. ವಿಶೇಷ ಏನು ಅಂತಂದರೆ, ಸಮೃದ್ಧವಾಗಿರಲಿ, ಲೋಕವು ರಾಷ್ಟ್ರವು ಸುಭಿಕ್ಷವಾಗಿರಲಿ, ಪ್ರತಿ ಪ್ರಜೆಯು ಸುಖ ಸಂತೋಷದಿಂದ ಆರೋಗ್ಯವಂತರಾಗಿ ನೂರ್ಕಾಲ ಬಾಳುವಂತಾಗಲಿ ಎಂಬುದಾಗಿ ಬೆಲ್ಲದ ಅಲಂಕಾರವನ್ನು ಇವತ್ತಿನ ವಿಶೇಷವಾಗಿ ಮಾಡಿದ್ದೀವಿ. ಬೆಲ್ಲವು ಸಮೃದ್ಧಿಯ ಸಂಕೇತವನ್ನು ಸೂಚಿಸುತ್ತೆ. ಈ ಆಷಾಢ ಮಾಸವು ಕೂಡ ಮಳೆಯಿಂದ ಭೂಮಿಯು ಫಲವತ್ತತೆಯಿಂದ ಕೂಡಿ ಫಸಲುಗಳನ್ನು ಬೆಳೆಯೋದಕ್ಕೆ ಸಕಾಲವಾಗಿದೆ. ಅಂತಹ ಮಾಸದಲ್ಲಿ ಬೆಲ್ಲದ ಅಲಂಕಾರವನ್ನು ಮಾಡಿ ಲೋಕವು ಸಮೃದ್ಧಿಯಾಗಿರಲಿ ಎಂಬ ಸಂಕೇತದೊಂದಿಗೆ ಬೆಲ್ಲದ ಅಲಂಕಾರವನ್ನು ಮಾಡಿದ್ದೀವಿ.
ಧನ್ಯವಾದಗಳು ಸರ್. ಸರ್, ಹಾಗೆ 4 ವಾರಗಳು ವಿಭಿನ್ನವಾಗಿ ಅಲಂಕಾರಗಳನ್ನ ಮಾಡಿದ್ರಿ. ಇನ್ನ ಲಕ್ಷ್ಮಿ ಹಬ್ಬಕ್ಕೆ ಏನಾದ್ರೂ ವಿಶೇಷತೆ ಇರುತ್ತಾ?
ಖಂಡಿತವಾಗಲೂ ಕೂಡ ಈ ವರಮಹಾಲಕ್ಷ್ಮಿ ಹಬ್ಬದ ದಿವಸ ನಮ್ಮ ಅಮ್ಮನವರ ಕುಂಭಾಭಿಷೇಕವಿದ್ದು ಅವತ್ತಿನ ದಿವಸ ಹೋಕುಳಿ ಎಂಬುದಾಗಿ ಹಬ್ಬವನ್ನು ಆಚರಣೆ ಮಾಡ್ತೀವಿ.
ಓಕೆ.
14ನೇ ತಾರೀಕು ಆಗಸ್ಟ್ 14, 15, 16 3 ದಿವಸಗಳ ತ್ರಿದಿನೋತ್ಸವ ಅಂತೇಳಿ ಪ್ರಾರಂಭದ ದಿವಸ 14ನೇ ತಾರೀಕು ಅಮ್ಮನವರಿಗೆ ಧ್ವಜಾರೋಹಣವನ್ನು ಪ್ರಾರಂಭ ಮಾಡಿ ಅಂಕುರಾರ್ಪಣೆಯೊಂದಿಗೆ ಪೂಜಾ ಮಹೋತ್ಸವವನ್ನು ಪ್ರಾರಂಭ ಮಾಡ್ತೀವಿ. 15ನೇ ತಾರೀಕು ಜ್ಯೇಷ್ಠ ನಕ್ಷತ್ರಯುಕ್ತವಾದಂತಹ ಗುರುವಾರ ರಥೋತ್ಸವ, ಅಮ್ಮನವರ ರಥೋತ್ಸವ ಇದೆ. ಕನ್ನೇಗೌಡನ ಕೊಪ್ಪಲು ಮತ್ತು ಜಯನಗರವನ್ನು ಗ್ರಾಮ ಪ್ರದಕ್ಷಿಣೆಯನ್ನು ಮಾಡಿ ಅಮ್ಮನವರು ಸ್ವಸ್ಥಾನಕ್ಕೆ ತೆರಳುವಂಥದ್ದಿದೆ. ಶುಕ್ರವಾರ ಅಮ್ಮನವರಿಗೆ ಓಕುಳಿ ಹಬ್ಬ ಮತ್ತು ಕುಂಭಾಭಿಷೇಕವು ಸುಸಂಪನ್ನವಾಗ್ತದೆ. ಹಾಗಾಗಿ ಆವತ್ತಿನ ದಿವಸ ವಿಶೇಷವೇ ಸರಿ ಅದು ಅಮ್ಮನವರಿಗೆ.
ಓಕೆ ಸರ್, ಇಷ್ಟು ವಾರಗಳ ಕಾಲ ನನಗೆ ಈ ದೇವಸ್ಥಾನದ ಮೂಲಕ ಸಾಕಷ್ಟು ಮಾಹಿತಿ ಕೊಟ್ಟಿದ್ದೀರಿ. ನನ್ನ Kruthika kutira YouTube ಚಾನೆಲ್ನ ಮೂಲಕ ಧನ್ಯವಾದಗಳು ಸರ್.
ನಿಮಗೂ ಕೂಡ ಧನ್ಯವಾದಗಳು. ಯಾಕೆಂದರೆ ಸಹಸ್ರಾರು ಜನರಿಗೆ ಕುಳಿತಲ್ಲೇ ಈ ಅಮ್ಮನವರ ದರ್ಶನವನ್ನು ಮಾಡಿಸ್ತಾ ಇದ್ದೀರಿ. ಭಗವತಿಯು ನಿಮ್ಮ ಚಾನಲ್ಗೂ ನಿಮಗೂ ಉನ್ನತೋನ್ನತವಾದ ರೀತಿಯಲ್ಲಿ ಅಭಿವೃದ್ಧಿ ಉಂಟಾಗಲಿ, ಉತ್ತರೋತ್ತರವಾದ ರೀತಿಯಲ್ಲಿ ನಿಮಗೆ ಸ್ಥಾನಮಾನಗಳು ಲಭಿಸಲಿ ಅಂತ ಹೇಳಿ ಆ ದೇವಿಯಲ್ಲಿ ನಾವು ಕೂಡ ಪ್ರಾರ್ಥನೆಯನ್ನು ಮಾಡ್ತೀವಿ ನಿಮ್ಮ ಪರವಾಗಿ.
ಧನ್ಯವಾದಗಳು.
ಶುಭವಾಗಲಿ.
ಇವತ್ತು ಕಡೆಯ ಆಷಾಢ ಶುಕ್ರವಾರ, 4ನೇ ಆಷಾಢ ಶುಕ್ರವಾರದಂದು ಬೆಲ್ಲದ ಅಲಂಕಾರವನ್ನು ಮಾಡಿದ್ರು ಬನ್ನಂತಮ್ಮ ದೇವಸ್ಥಾನದಲ್ಲಿ ನಾನಿದ್ದೀನಿ. ಈ 4 ವಾರವೂ ಪ್ರತಿ ವಾರವೂ ವಿಭಿನ್ನವಾಗಿ ಅಲಂಕಾರವನ್ನು ಮಾಡಿ ನಮಗಂತೂ ಕಣ್ ತುಂಬಿಸ್ಕೊಳ್ಳುವಂಥ ದಿನಗಳು ಹೆಚ್ಚಾಗಿತ್ತು. ತುಂಬ ಖುಷಿಯಿಂದ ಪ್ರತಿ ವಾರ ಬಂದು ಸಾಕಷ್ಟು ಜನ ಭಕ್ತರು ಇಲ್ಲಿ ದೇವಿನ ಕಣ್ ತುಂಬಿಸ್ಕೊಂಡಿದ್ದಾರೆ. ಈ 4 ವಾರ ನೀವು ನನ್ನ Kruthika kutira YouTube ಚಾನೆಲ್ನ ಮೂಲಕ ವಿಡಿಯೋಸ್ಗಳನ್ನ ನೋಡಿ ಪ್ರೋತ್ಸಾಹಿಸೋದಕ್ಕೆ ಧನ್ಯವಾದಗಳು. ಮತ್ತಷ್ಟು ವಿಡಿಯೋಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. Kruthika is signing off. ನಮಸ್ಕಾರ.